ಸರ್, ಮುಡಿನೂರು ಗ್ರಾಮದಲ್ಲಿ ಮುನಿಚೌಡಪ್ಪ ಅವರ ಒಂದು ಮನೆ ಸುಟ್ಟೋಗಿದೆ, ಆಕಸ್ಮಿಕ ಬೆಂಕಿ ತಗುಲಿದೆ ಅಂತ ಒಂದು ವಿಚಾರ ಗೊತ್ತಾಗಿದೆ. ಗ್ರಾಮ ಪಂಚಾಯತಿಯಿಂದ ಏನು ನೆರವು ಸಿಗ್ಬೋದು ಸರ್ ಅವ್ರಿಗೆ?
ಸರ್, ಗ್ರಾಮ ಪಂಚಾಯತಿಯಿಂದ ನನ್ನ ಲಿಮಿಟ್ ಅಲ್ಲಿ ಏನಿದೆ ಅದನ್ನ ಕೊಡಕ್ಕೆ ರೆಡಿ ಇದೀವಿ. ಈಗಾಗಲೇ ಕೊಡ್ತಾ ಇದ್ದೀವಿ. ಈಗ ಬೆಳಿಗ್ಗೆ ನಾವು ಯಾವ್ದೋ ಮೀಟಿಂಗ್ ಅಲ್ಲಿ ಇದ್ವಿ. ಆ ಮೀಟಿಂಗ್ ಅಲ್ಲಿ ಬಂದು ಮುನ್ಚೌಡಪ್ಪ ಅವ್ರು ಹೇಳಿದ್ರು. ಆಗ್ಲೇ ಹೋಗಿ ನಾವು ನೋಡ್ಕೊಂಡು ಬಂದು ಅವ್ರಿಗೆ ಸ್ಪಂದಿಸಿ ಗ್ರಾಮ ಪಂಚಾಯತಿಯಿಂದ ಏನ್ ಕೊಡಬಹುದೋ ನನ್ನ ಲಿಮಿಟ್ಸ್ ಅಲ್ಲಿ ಏನಿದೆ ಅದನ್ನ ನಾನು ಕೊಡ್ತಾ ಇದ್ದೀನಿ ಸರ್.
ಯಾಕಂದ್ರೆ ಮನೇಲಿ ಕನಿಷ್ಠ ಪಕ್ಷ ಕುಡಿಯಕ್ಕೆ ನೀರು ಕೂಡ ಒಂದು ಲೋಟ ಕೂಡ ಇಲ್ಲ. ಜೊತೆಗೆ ವಿದ್ಯಾರ್ಥಿಗಳು ಕೂಡ ಇದ್ರು, ಅವ್ರ ಮನೇಲಿ ಓದುವಂತ ಮಕ್ಕಳಿದ್ರು, ಪುಸ್ತಕಗಳು ಸಮೇತ ಸುಟ್ಟೋಗಿದೆ. ಕಂಪ್ಲೀಟ್ ಆಗಿ ಸುಮಾರು ಲಕ್ಷಗಳು ಅಮೌಂಟ್ ನಷ್ಟ ಆಗಿದೆ ಅಂತ ಹೇಳ್ತಾರೆ. ಇನ್ನು ಬೇರೆ ರೀತಿ ಯಾವ್ದಾದ್ರು ಒಂದು ನೆರವು ಸಿಗ್ಬೋದಾ ಸರ್ ತಮ್ಮ ಕಡೆಯಿಂದ ಗ್ರಾಮ ಪಂಚಾಯತಿಯಿಂದ?
ಈಗ ನನ್ನ ಮಟ್ಟದಲ್ಲಿ ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ ಏನು ಕೊಡ್ಬೇಕೋ ಈಗಾಗಲೇ ನಾವು ಚೆಕ್ ಮುಖಾಂತರ ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಮುಂದಿನ ಅಧಿಕಾರಿಗಳಿಗೆ ನನ್ನ ಮುಖಾಂತರ ಅವರು ಮನವಿ ಮೇರೆಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ತಹಸೀಲ್ದಾರು, ನಮ್ಮ ಯುವ ಆಫೀಸರು, ಮೇಲಾಧಿಕಾರಿಗಳಿಗೆ ನನ್ನಿಂದ ಕೈ ಬರಹದ ಮೇಲೆ ಲೆಟರ್ ಕೊಡ್ತಾ ಇದ್ದೀನಿ ಸರ್.
ಸರ್, ನಿವೇಶನ ಬೇರೆ ಇಲ್ಲ ಅವ್ರಿಗೆ ಮನೆ, ಅದಕ್ಕೆ ಏನಾದ್ರು ಗ್ರಾಮ ಪಂಚಾಯತಿಯಿಂದ ನಿವೇಶನ ಹಾಕೊಡ್ಬೋದಾ?
ಈಗಾಗಲೇ ನಿವೇಶನ ಇದೆ. ವಸತಿ ಯೋಜನೆಯಲ್ಲಿ ಯಾವ್ದಾದ್ರು ಒಂದು ಮನೆ ನಮ್ಮ ಕಮಿಟಿ ಡಿಸಿಷನ್ ತಗೊಂಡ್ರೆ ನಾವು ಮನೆ ಹಾಕೊಡೋಣ.
ಸರ್ ಹೇಳಿ.
ಸರ್, ಅದು ನಮ್ಮ ಇವಾಗ ಇವತ್ತು 22/9/2023ರಲ್ಲಿ ನಮ್ಮ ಮುಡಿನೂರು ಗ್ರಾಮದಲ್ಲಿ ಆಕಸ್ಮಿಕವಾಗಿ ನಮ್ಮ ಮುನಿಚೌಡಪ್ಪನವರ ಮನೆ ಸುಟ್ಟು ಭಸ್ಮ ಆಗಿದೆ. ಅವರು ಸುಮಾರು ಅಪಾರ ನಷ್ಟ ಆಗಿದೆ. ನಮಗೆ ಗೊತ್ತಾದ ತಕ್ಷಣ ನಾವು ಪಂಚಾಯತಿ ಕಡೆಯಿಂದ ಎಲ್ಲ ನಾವು ಮೆಂಬರ್ಸು, PDO, ಅಧ್ಯಕ್ಷರು ಎಲ್ಲ ಹೋಗಿ ಪರಿಶೀಲನೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು 10,000 ಸಹಾಯಧನ ಕೊಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು ಅವರ ಸ್ವಂತ ಕಡೆಯಿಂದ ಒಂದು 5,000 ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಮೆಂಬರ್, ಮುಡಿನೂರು ಮೆಂಬರ್ ಆದ ವೆಂಕಟಪ್ಪನವರು ಅವರು ಒಂದು 10,000 ಕೊಟ್ಟಿದ್ದಾರೆ. ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ. ಇನ್ನು ಮತ್ತೆ ಮುಂದೆ ನಮ್ಮ ಪಂಚಾಯತಿ ಕಡೆಯಿಂದ ಪ್ರಪೋಸ್ ಮಾಡಿ ನಮ್ಮ ತಾಲೂಕ್ ಪಂಚಾಯತಿ MLA ಕಡೆಯಿಂದ ಎಲ್ರಿಗೂ ತಿಳಿಸಿ, ಅಲ್ಲ MLAಗೂ ತಿಳಿಸ್ತೀವಿ. ತಿಳಿಸಿ ಏನು ಅಲ್ಲಿಂದ ಏನು ಬರುತ್ತೆ ಸಹಾಯಧನ ಕೊಡ್ಸೋದಕ್ಕೆ ರೆಡಿ ಇದ್ದೀವಿ.
Okay sir.
ದಿನ ಈ ಮುಡಿನೂರು ಗ್ರಾಮದಲ್ಲಿ ಒಂದು ದಲಿತರ ಒಂದು ಮನೆ ಒಂದು ಅಗ್ನಿ ಅವಘಡಕ್ಕಾಗಿ ಸಂಪೂರ್ಣವಾಗಿ ಭಸ್ಮ ಆಗಿದೆ. ಅವರೊಂದು ಸಂಸಾರ ನಡೆಸ್ತಾ ಇದ್ದಂತ ಮನೆ ಪಾಪ ಅದು ಗುಡಿಸಲು ಮನೆ ಆಗಿತ್ತು. ಒಂದು ಮನೆ ಇತ್ತು, ಅವ್ರಿಗೇನೋ ಅದು ಆಗ್ ಬರ್ಲಿಲ್ಲ ಅಂತ ಗುಡಿಸಲು ಮನೆಯಲ್ಲೇ ಇದ್ರು. ಆದ್ರೂ ಅದೇನೋ ಅನಾಹುತ ಆಗಿ ಅದು ಸಂಪೂರ್ಣವಾಗಿ ಯಾವುದೋ ಒಂದು ಕೆಲಸಕ್ಕೆ ಬರಲ್ಲ, ಯೂಸ್ಲೆಸ್ ಆಗಿದೆ. ಆ ಮಕ್ಕಳು ಶಾಲೆಗೆ ಹೋಗ್ತಾರಂತೆ, ಆ ಬುಕ್ಸ್ ಎಲ್ಲಾನು ಫೋಟೋಸ್ ಎಲ್ಲ ತಗೊಂಡ್ವಿ, ಜಾಸ್ತಿ ನೋವಾಯ್ತು ನಮ್ಗೆ. ಈ ಮುಡಿನೂರು ಗ್ರಾಮದಲ್ಲಿ ಈ ತರ ನಡೆದಿರೋದು ಒಂದು ಆಘಾತಕರ ಸುದ್ದಿ, ನಮ್ಗೆ ದುಃಖ ಆಗ್ತಾ ಇದೆ. ಅಲ್ಲಿ ನೋಡಿ ಜಾಸ್ತಿ ಇದಾಗಿ ಪಂಚಾಯತಿ ಟೋಟಲ್ ಆಗಿ ಅಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿನ ಕರ್ಕೊಂಡು ಪರಿಶೀಲನೆ ಮಾಡಿ ಪಂಚಾಯತಿ ಲಿಮಿಟ್ಸ್ ಅಲ್ಲಿ ಏನ್ ಮಾಡ್ಬೋದು ಅಂತ ತೀರ್ಮಾನ ಮಾಡ್ಕೊಂಡು ತಕ್ಷಣನೇ ಹಾಫ್ ಅನ್ ಅವರ್ ಅಲ್ಲಿ, ಇದು ಇತಿಹಾಸ ಮುಡಿನೂರು ಪಂಚಾಯತಿಲಿ ಇದುವರೆಗೂ ಯಾವತ್ತೂ ಈ ತರ ಮಾಡಿರಲ್ಲ. ಈ ಒಂದು ನಮ್ಮ ಕಮಿಟಿಯಲ್ಲಿ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಸಹಕರಿಸಿ ಒಂದು 10,000 ರೂಪಾಯಿಯನ್ನ ಅವ್ರಿಗೆ ಗೌರವಧನ ಗೌರವ, ಒಂದು ಸಹಾಯಧನವಾಗಿ ಕೊಟ್ಟಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರು ಆ ಒಂದು ನೀಚ ಕೆಲಸ ಮಾಡಿದ್ದಾರೆ. ಅದೇನೋ ಇಲ್ಲ ಬೇರೆಯವ್ರು ಏನೋ ಸುಟ್ಟು ಹಾಕಿದ್ರೆ, ಇಲ್ಲ ಕರೆಂಟ್ ಶಾರ್ ಇದು ಸರ್ಕ್ಯೂಟ್ ಆಗಿದೆ ಗೊತ್ತಿಲ್ಲ, ಇಲ್ಲ ಅವಘಡ ಏನಂತ ಗೊತ್ತಿಲ್ಲ. ಅವ್ರು ನೋಡಿನೂ ಪಾಪ ಆ ಒಂದು ಇದಕ್ಕೆ ಆ ಒಂದು 5,000 ರೂಪಾಯಿ ಅಂತ ಅವರು ಪ್ರೋತ್ಸಾಹ ನೀಡಿದ್ರು. ನನ್ನ ವೈಯಕ್ತಿಕವಾಗಿ ನನ್ನ ಸ್ವಂತ ದುಡ್ಡಲ್ಲಿ ನಾನು ಒಂದು 10,000 ಫಸ್ಟು ನಾನೇ ಅವ್ರ ಫಲಾನುಭವಿ ಅಲ್ಲಿದ್ದಂಥವ್ರು ಕೊಟ್ಬಿಟ್ಟು ಬಂದೆ. ನಮ್ಮ ಜಲ್ಗಾರ ಸಂಘ ಅಂತ ಒಂದು ಮಾಡ್ಕೊಂಡಿದ್ದಾರೆ ಮುಡಿನೂರು ಗ್ರಾಮ ಪಂಚಾಯತಿಯಲ್ಲಿ. ಅವರೆಲ್ಲ ಸೇರಿ ಪಾಪ ಅವರು ಜಲ್ಗಾರರಾದ್ರೂ ಕೂಡ ಒಂದು ಮಾನವೀಯತೆಯನ್ನು ಮೆರೆದಿದ್ದಾರೆ. ಎಲ್ಲ ಇದು ಮಾಡಿ ಸ್ವಲ್ಪ 500 500 1,000 ರೂಪಾಯಿ ಹಾಕೊಂಡು ಅವರು ಒಂದು ಹತ್ರ ಹತ್ರ 10,000ವರೆಗೂ ಸಹಾಯಧನ ಮಾಡಿರ್ತಾರೆ. ಅವ್ರಿಗೆ ಅಲ್ಲಾಗಿರುವಂತ ನಷ್ಟವನ್ನು ಭರಿಸುವಂತ ಶಕ್ತಿ ಆ ದೇವ್ರು ಕೊಡ್ಲಿ. ಅವ್ರ ಮುಂದಿನ ದಿನಗಳಲ್ಲಿ ವಸತಿ ಯೋಜನೆ ಬಂದ್ರೆ ಒಂದು ವಸತಿಯನ್ನು ಹಾಕೊಡೋಕೆ ನಾವು ಒಂದು ಮನೆ ಹಾಕೊಡ್ತೀವಿ. ಈ ಸದ್ಯಕ್ಕೆ ಯಾವುದೇ ಸರ್ಕಾರ ಒಂದು ಮನೆ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಹೇಳ್ಬೋದು ಇವಾಗ ನಾಳೆನೆ ಮಾಡ್ಬೋದು ಅಂತ, ಪಂಚಾಯತಿ ಲಿಮಿಟ್ ಅಲ್ಲಿ ಆತರ ಆಗೋದಿಲ್ಲ. ವಸತಿ ಯೋಜನೆಯಲ್ಲಿ ಏನಾದ್ರೂ ವಸತಿಗಳು ಬಂದ್ರೆ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಒಂದು ಮನೆ ಹಾಕೊಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಇದನ್ನು ನಾವು ಮೇಲಿನ ಅಧಿಕಾರಿಗಳೇ, ಈಗಾಗಲೇ ನಮ್ಮ ಅಭಿವೃದ್ಧಿ ಅಧಿಕಾರಿಗೆ ಹೇಳಿದ್ದೀನಿ, ಇಒ ಸರ್ಗೆ ಮತ್ತು ತಹಸೀಲ್ದಾರ್ಗೆ, ಶಾಸಕರು ಕೂಡ ನಾನು ಕಳ್ಸ್ಕೊಡಕ್ಕೆ ಮಾಡಿ ಅಲ್ಲಿಂದ ಏನಾದ್ರು ಅನುದಾನ ಬಂದ್ರೆ ಅವ್ರಿಗೆ 100% ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.